ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾರಾಯಣಸ್ವಾಮಿ, Veekshaka Kannada News. ವೀಕ್ಷಕರೇ, ಇವತ್ತು ನಮ್ಮ ಕರ್ನಾಟಕದ ಘನ ಸರ್ಕಾರ ಜಾರಿ ಮಾಡಿರತಕ್ಕಂಥ ಐದು ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ವಿಚಾರವಾಗಿ ಇವತ್ತು ನಾವು ಮಾತಾಡಲೇಬೇಕಿದೆ. ಅದು ಯಾವ ಗ್ಯಾರಂಟಿಯಪ್ಪ ಅಂದರೆ ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಅಂದರೆ ಮಹಿಳೆಯರಿಗೆ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಯೋಜನೆ ಇದು. ಈ ಯೋಜನೆಯ ಬಗ್ಗೆ ಕೆಲವರು ಭಾಳ ಕೇವಲವಾಗಿ ಮಾತಾಡ್ತಾರೆ. ಕೆಲವರು ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಒಬ್ಬರು ಮಾತಾಡ್ತಾರೆ, ಇನ್ನೊಬ್ಬರು ಹೇಳ್ತಾರೆ ಮಹಿಳಾ ಮಣಿಗಳು ಎಲ್ಲೆಲ್ಲೋ ಹೋಗ್ತಾರೆ ಹೆಣ್ಮಕ್ಳು ಅಂತೇಳಿ. ಎಲ್ಲೆಲ್ಲೋ ಹೋಗ್ತಾರೆ, ಹೊರದೇಶಕ್ಕೆ ಹೋಗ್ತಾರ? ಬಸ್ ಹೊರದೇಶಕ್ಕೆ ಹೋಗ್ತಾವ? ಕರ್ನಾಟಕದವು ಹೋಗಲ್ಲ. ಕರ್ನಾಟಕದ ಸರ್ಕಾರಿ ಬಸ್ಗಳು ಕರ್ನಾಟಕದಲ್ಲೇ ಸುತ್ತಾಡಬೇಕು. ಕರ್ನಾಟಕದಲ್ಲಿ ಇವತ್ತು ಎಂತೆಂಥ ಪುಣ್ಯಕ್ಷೇತ್ರಗಳಿದಾವೆ ಅಂತೇಳಿ ಎಲ್ಲೆಲ್ಲೋ ಹೋಗ್ತಾರೆ ಅನ್ನೋ ಮಹಿಳಾ ಮಣಿಗೆ ಗೊತ್ತಿರ್ಲಿಕ್ಕಿಲ್ಲ ಅಂತ ಹೇಳ್ಬೋದು ನಾವು. ನೋಡಿ, ಇವತ್ತು ಅವ್ರು ಹೇಳಿದಾರಲ್ಲ ಎಲ್ಲೆಲ್ಲೋ ಹೋಗ್ತಾರೆ ಅಂತೇಳಿ, ಅವರು ದಯವಿಟ್ಟು ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಹೊರನಾಡು, ಕೊಲ್ಲೂರು ಮೂಕಾಂಬಿಕಾ, ಉಡುಪಿ, ಇನ್ನೂ ಅನೇಕ ಹೇಳಕ್ಕೆ ಹೆಸರಿಲ್ಲದವಷ್ಟು ಪುಣ್ಯಕ್ಷೇತ್ರಗಳು ನಮ್ಮ ಕರ್ನಾಟಕದಲ್ಲಿದ್ದಾವೆ. ಅಲ್ಲೆಲ್ಲ ಅವರು ಒಂದ್ಸಲ ಟೂರ್ ಹೊಡಿಲಿ. ಅಲ್ಲಿ ಅತಿ ಹೆಚ್ಚಾಗಿ ಕಂಡು ಬರೋದು ಯಾರು ಅಂತೇಳಿ ಹೆಣ್ಮಕ್ಳು. ಹೆಣ್ಮಕ್ಳು ಎಲ್ಲೆಲ್ಲೋ ಸುತ್ತಾಡೋಕೆ ಹೋಗಲ್ಲ. ಭಯ ಭಕ್ತಿಯಿಂದ ಅವರು ನೋಡದೇ ಇರತಕ್ಕಂಥ ಪುಣ್ಯಕ್ಷೇತ್ರಗಳನ್ನು ನೋಡ್ತಾ ಇದ್ದಾರೆ. ಇವತ್ತು ಉದಾಹರಣೆಗೆ ನಾನು ಹೇಳಬೇಕಂದ್ರೆ, ನಮ್ಮ ಮನೆಯವ್ರನ್ನ ಇದುವರೆಗೂ ನಾವು ಧರ್ಮಸ್ಥಳ ಅಲ್ಲಿ ಇಲ್ಲಿ ಎಲ್ಲಿ ಕಳಿಸಿಲ್ಲ. ಯಾಕಂದರೆ ಹಣದ ಮುಂಗಟ್ಟು ಕೊರತೆ ಇರುತ್ತೆ ಕೆಲವರಿಗೆ, ಅವರಿಗೆ ತಿನ್ನಕ್ಕೇ ಅವರಿಗೆ ಕಷ್ಟ ಇರುತ್ತೆ. ಇನ್ನು ಅವರು ಹೆಣ್ಮಕ್ಳನ್ನ ದೂರ ದೂರದ ಪುಣ್ಯಕ್ಷೇತ್ರಕ್ಕೆ ಕಳ್ಸೋಕ್ಕೆ ಇನ್ನೆಲ್ಲಿರುತ್ತೆ ಅವರು. ಇವತ್ತು ಮಾನ್ಯ ಸರ್ಕಾರ ಈ ಒಂದು ಯೋಜನೆಯನ್ನು ಮಾಡಿರೋದ್ರಿಂದ ಎಷ್ಟೋ ಹೆಣ್ಮಕ್ಳು ತಮ್ಮ ತವ್ರ ಮನೆಗೆ ಹೋಗೋಕ್ಕಾಗದಂಥ ಬಸ್ ಚಾರ್ಜ್ ಕೊಡದಂಥ ಪರಿಸ್ಥಿತಿಯಲ್ಲಿದ್ದಾರೆ. ಇವತ್ತವರು ತಮ್ಮ ಬಂಧು ಬಳಗವನ್ನು ನೋಡೋಕ್ಕೆ ಹೋಗೋದ್ರಿಂದ ಹೋಗಕ್ಕಂತ ಎಷ್ಟೋ ಖುಷಿ ಪಡ್ತಾ ಇದ್ದಾರೆ ಅವರು. ಯಾಕಂದರೆ ಬಸ್ಸು ಉಚಿತ. ಅದ್ರ ಜೊತೆಯಲ್ಲಿ ಇನ್ನೊಂದು ಯೋಜನೆ ಇದೆ, ಗೃಹಲಕ್ಷ್ಮಿ. ಅದು ಒಂದೆರಡು ಸಾವಿರ ತಿಂಗಳಿಗೆ ಬೀಳುತ್ತೆ ಅವರಿಗೆ. ಅವರು ಹೊರಗಡೆ ಪುಣ್ಯಕ್ಷೇತ್ರಗಳು ಹೋಗಲಿಕ್ಕೆ ಎರಡು ಸಾವಿರ ಈ ಕೈಯಲ್ಲಿರುತ್ತೆ, ಉಚಿತ ಬಸ್ಸಿಂದ ಆಧಾರ್ ಕಾರ್ಡ್ ಈ ಕೈಯಲ್ಲಿರುತ್ತೆ.
ಎರಡೂ ಇರುತ್ತೆ ಅವರಿಗೆ, ರಕ್ಷಾ ಕವಚ ಇದ್ದಂಗೆ. ಅದರಿಂದ ಅವರು ಒಂಟಿ ಹೆಂಗಸು ಯಾರು ಎಲ್ಲಿ ಸುತ್ತಕ್ಕೆ ಹೋಗೋದಿಲ್ಲ. ಅದು ಆ ಆ ಥರ ಮಾತಾಡಿರೋರು ನಿಜವಾಗ ಅವರು ಮನುಷ್ಯತ್ವ ಇಲ್ದಾರೆ ಅಂತೇಳಿ ಹೇಳ್ಬೋದು ನಾವು. ಅವರು ಮಹಿಳಾ ಮಣಿಗಳಾಗಿ ಮಹಿಳೆಯರ ಬಗ್ಗೆ ಈ ಥರ ಮಾತಾಡಬಾರ್ದು. ಯಾಕಂದರೆ ಹಂಗೆ ಮಾತಾಡೋರು ಒಂದ್ಸಾರಿ ಅವ್ರ ಬೆನ್ನ ನಿಮಗೆ ಮುಟ್ಟಿ ನೋಡ್ಕೋಬೇಕು, ನಮ್ಮ ನಾವು ಕರೆಕ್ಟಾಗಿದ್ದೀವ ಅಂತೇಳಿ. ಅದು ಬಿಟ್ಬಿಟ್ಟು ಮಹಿಳೆಯರ ಬಗ್ಗೆ ಕೇವಲವಾಗಿ ಮಾತಾಡಬಾರ್ದು. ಇವತ್ತು ನಾನು ಹೇಳ್ತಾ ಇದ್ದೀನಲ್ಲ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಹೊರನಾಡು, ಇನ್ನು ಅನೇಕ ಪುಣ್ಯಕ್ಷೇತ್ರಗಳು ನಮ್ಮ ಕರ್ನಾಟಕದಲ್ಲಿ ಹೋಗಿ ನೋಡಲಿ ಅವರು. ಅಲ್ಲಿ ಹೆಣ್ಣು ಮಕ್ಕಳು ದೇವಸ್ಥಾನಕ್ಕೆ ಬಂದಿರ್ತಾರೋ ಭಯಭಕ್ತಿಯಿಂದ, ಬೇರೆ ಕಡೆ ಎಲ್ಲ ಸುತ್ತಲಕ್ಕೆ ಹೋಗಿರ್ತಾರೋ. ಬೇರೆ ಕಡೆ ಹೋಗೋದಂದರೆ ಊಟಿ, ಇನ್ನು ಬೇರೆ ಬೇರೆ ಪ್ರದೇಶಗಳು, ಹಿಮಾಚ ಹಿಮಾಲಯ ಹಿಮಾಚಲ ಪ್ರದೇಶ, ಕಾಶ್ಮೀರ ಅಂಥವಕ್ಕೆ ಹೋಗೋದವರು ಸುತ್ತಾಡೋಕ್ಕೆ. ಅಂದರೆ ಇದು ಭಯ ಭಕ್ತಿಯಿಂದ ಅವ್ರು ನೋಡೇ ಇರೋದಿಲ್ಲ. ಅಂಥವ್ರು ಇವತ್ತು ಕಣ್ಣು ತುಂಬಿಕೊಳ್ತಿದ್ದಾರೆ ಪುಣ್ಯಕ್ಷೇತ್ರಗಳನ್ನು. ಯಾಕಂದರೆ ಪ್ರತಿಯೊಂದು ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಪುಣ್ಯಕ್ಷೇತ್ರಗಳು, ದೇವಸ್ಥಾನಗಳಲ್ಲಿ ಊಟದ ವ್ಯವಸ್ಥೆ ಫ್ರೀ ಇರುತ್ತೆ, ಮಲಗಲಿಕ್ಕೆ ವ್ಯವಸ್ಥೆ ಇರುತ್ತೆ. ನೋಡಿ, ಆ ಪುಣ್ಯಕ್ಷೇತ್ರಗಳಲ್ಲಿ ಕಳ್ಳತನ ಅನ್ನೋ ಮಾತೇ ಇಲ್ಲ. ಎಲ್ಲಿ ಬೇಕಾದ್ರೂ ಅವ್ರು ಲಗೇಜ್ ಇಟ್ಕೊಂಡು ಮಲಗಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಉದಾಹರಣೆ ಧರ್ಮಸ್ಥಳ ಹೋಗಿ ನೋಡಲಿ, ಎಲ್ಲಿ ಬೇಕಾದ್ರೆ ಅಲ್ಲೇ ಮಲಗಿರ್ತಾರೆ. ಹೆಣ್ಮಕ್ಳು ಸಹ ಹೊರಗೆ ಮಲಗಿರ್ತಾರೆ. ಯಾಕಂದರೆ ರೂಮಿನ ಕೊರತೆ. ಉಚಿತ ಬಸ್ ಇರೋದ್ರಿಂದ ಪುಣ್ಯಕ್ಷೇತ್ರಕ್ಕೆ ಹೋಗೋರ ಸಂಖ್ಯೆ, ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಆಗಿದೆ. ಬಸ್ಸುಗಳು ತುಂಬಿ ತುಳುಕ್ತಿದೆ. ಬಸ್ಸುಗಳು ಬಸ್ಸುಗಳಲ್ಲಿ ಏ ಇವರು ಕರ್ನಾಟಕದಲ್ಲಿ ಬಸ್ಗಳು ಕೊರತೆ ಇದೆ, ಕರ್ನಾಟಕನ ಮಾರ್ತಾರೆ ಅಂತಾರಲ್ಲ. ಇವತ್ತು ಹೋಗಿ ಕೇಳಲಿ, ಕರ್ನಾಟಕದಲ್ಲಿ ಕೆ ಎಸ್ ಆರ್ ಟಿ ವಿಭಾಗದಲ್ಲಿ ಬಸ್ಸುಗಳನ್ನು ಖರೀದಿ ಮಾಡಿ ತರ್ತಾನೆ ಇದ್ದಾರೆ. ಅಶ್ವಮೇಧ ಅಂತ ಬಸ್ಸುಗಳಿದ್ದಾವೆ, ನಾನ್ನೂರು ಬಸ್ಸು ತಂದಿದ್ದಾರೆ. ಇವರು ಕರ್ನಾಟಕವನ್ನ ದಿವಾಳಿ ಮಾಡತಕ್ಕಂಥವ್ರು ನಾನ್ನೂರು ಬಸ್ ಖರೀದಿ ಮಾಡೋಕೆ ಹೆಂಗಾಗುತ್ತೆ? ಏನಕ್ಕೋಸ್ಕರ ಖರೀದಿ ಮಾಡಿದ್ರು? ಬಸ್ಸಿನ ಕೊರತೆ ಇದೆ ಅಂತ ಯಾರೋ ಅಂದಿದ್ದಕ್ಕೆ ಮತ್ತೆ ನಾನ್ನೂರು ಬಸ್ ಇದೆ ಬಂದಿದೆ. ಸುರ ಸುಗಮವಾಗಿ ಹೆಣ್ಮಕ್ಳು ಬಸ್ಗಳಲ್ಲಿ ಪ್ರಯಾಣ ಮಾಡ್ತಾ ಅವರವರು ಸಂಬಂಧಿಕರ ಊರುಗಳಿಗೆ ಹೋಗೋದಾಗಿರ್ಬೋದು, ಪುಣ್ಯಕ್ಷೇತ್ರಗಳಿಗೆ ಹೋಗೋದಾಗಿರ್ಬೋದು, ಮತ್ತು ತವ್ರ ಮನೆಗೆ ಹೋಗೋದಾಗಿರ್ಬೋದು, ಎಷ್ಟೋ ಖುಷಿ ಇದ್ದಾರೆ ಇವತ್ತು ಅವರು. ಅದನ್ನು ಬಿಟ್ಬಿಟ್ಟು ಇವ್ರು ಎಲ್ಲೆಲ್ಲ ಹೋಗ್ತಾರೆ ಎಲ್ಲೆಲ್ಲ ಹೋಗ್ತಾರೆ ಅಂತೇಳಿ ಯಾಕೆ ಇವರು ಇಲ್ಲ ಸಲ್ಲದ ಮಾತುಗಳನ್ನು ಆಡಬೇಕು? ಇದು ಖಂಡಿತ ಒಂದಲ್ಲ ಒಂದು ದಿವಸ ಇವರಿಗೆ ರಿವರ್ ರಿವರ್ಸ್ ಆಗಿದೆ. ಅಲ್ಲೇ ಎಷ್ಟೋ ಹೆಣ್ಮಕ್ಳು ಅಲ್ಲೇ ಇವರಿಗೆ ಯಾವ ರೀತಿ ಯಾರಲ್ಲಿ ಉಗುಳಿರಂತ ಗೊತ್ತಿಲ್ಲ.
ಹೆಣ್ಮಕ್ಳಿಗೆ ಅಷ್ಟು ರುಚಿಗೆದ್ದು ಬಿಟ್ಟಿದ್ದಾರೆ. ಯಾವತ್ತು ಹೆಣ್ಮಕ್ಳ ಬಗ್ಗೆ ಕೇವಲವಾಗಿ ಮಾತಾಡ್ಬೋದು. ಇವತ್ತು ಕಡು ಬಡ ಹೆಣ್ಮಕ್ಳಿಗೆ ಪಕ್ಕದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋಗೋ ಊರುಗಳಿಗೂ ಬಸ್ ಚಾರ್ಜ್ ಕೊಡದೆ ಇರ್ತಕ್ಕಂಥ ಸ್ಥಿತಿ ಇದೆ. ಇವತ್ತವರು ನೂರಾರು ಕಿಲೋಮೀಟ್ರು, ನಾನ್ನೂರು ಐನೂರು ಕಿಲೋಮೀಟ್ರ್ಗಟ್ಟಲೆ ದೂರದಿಂದ ಅವ್ರ ಮಕ್ಕಳು ನೋಡೋಕ್ಕೆ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ಅವ್ರ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ, ಮಕ್ಕಳು ನೋಡೋಕ್ಕೆ ಮೈಸೂರಿಗೆ ಹೋಗ್ತಾ ಇದ್ದಾರೆ, ಧಾರವಾಡಕ್ಕೆ ಹೋಗ್ತಾ ಇದ್ದಾರೆ. ಈ ರೀತಿ ಹೋಗ್ಲಿಕ್ಕೆ ಅವ್ರಿಗೆ ಇವತ್ತು ಇದು ಎಂಥ ಒಂದು ಅವಕಾಶ ಅಂದರೆ ಉಚಿತ ಬಸ್ಸು ಮಾಡಿರೋದು. ಅದನ್ನು ನೋಡಿ ಕೆಲವ್ರಿಗೆ ಸಹಿಸೋಕ್ಕಾಗ್ತಾ ಇಲ್ಲ. ಎಲ್ಲಿ ಈ ಸರ್ಕಾರ ಮುಂದಿನ ಚುನಾವಣೆಯಲ್ಲಿ ದೇಶ ಇದೇ ಸರ್ಕಾರ ಮುಂದುವರೆಬಿಡ್ತೋ, ನಾವು ಹಿಂಗೆ ಕೈ ಕಟ್ಕೊಂಡು ಕುತ್ಕೋಬೇಕು ಅನ್ನೋದು ಕೆಲವರಿಗೆ ಉರಿ ಹತ್ತಿಬಿಟ್ಟಿದೆ ಅಂತ ಹೇಳ್ಬೋದು ನಾವಿವಾಗ. ಅದರಿಂದ ಹೆಣ್ಣು ಮಕ್ಕಳು ಇಂಥ ಅವಹೇಳನಕಾರಿ ಮಾತಾಡೋರನ್ನ ಈ ಥರ ಧೂಳು ಕೊಡೋದಂಗೆ ಕೊಡ್ಕೋಬೇಕು ನೀವು. ನಮ್ಮ ಕರ್ನಾಟಕದ ಮಹಿಳಾ ಮಣಿಗಳು ಮಾತೆಯರೇ, ನೀವಿವತ್ತು ಪುಣ್ಯಕ್ಷೇತ್ರಗಳನ್ನು ನೋಡ್ತಕ್ಕಂಥ ಅವಕಾಶ ಸಿಕ್ಕಿದೆ, ನೋಡಿ ಸಂತೋಷದಿಂದ ನಿಮ್ಮ ಭಯ ಭಕ್ತಿಯಿಂದ ದೇವ್ರ ದರ್ಶನ ಮಾಡ್ತಾ ಇದ್ದೀರಾ. ಆ ದೇವ್ರ ದರ್ಶನದಿಂದ ಆದರೂ ನಿಮ್ಮ ಕಷ್ಟ ಬಗೆಹರಿಲಿ ಅಂತೇಳಿ ನಮ್ಮ Veekshaka kannada News ಶುಭ ಹಾರೈಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.